Hi friends, welcome to unboxing Kannada. ಹಳ್ಳಿಯಿಂದ ದಿಲ್ಲಿಗೆ ಪುನಃ ನಮ್ಮ ಪ್ರಯಾಣ. ಅಂದರೆ ಈ ಹಿಂದೆ ದೆಹಲಿಗೆ ಹೋಗ್ಬೇಕಂತ ಹೇಳಿದ್ರೆ ಬೇರೆ ಬೇರೆ ವೆಹಿಕಲ್ ಬಗ್ಗೆ ರಿವ್ಯೂ ಹಾಕ್ತಾ ಇದ್ವಿ. ಆದರೆ ಈ ಸಲ ನಾವು ಒಂಥರ ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀನಿ. ಈ ಫ್ಯಾಮಿಲಿ ಟ್ರಿಪ್ಪಲ್ಲಿ ನಾನು ಜಸ್ಟ್ ಇವಾಗ ಆಗ್ರಾದಲ್ಲಿ ಬಂದು ಇಳಿದಿದ್ದೀನಿ. ಇದು ಆಗ್ರಾ ರೈಲ್ವೆ ಸ್ಟೇಷನ್. ಇದು ನಾನೇನು ಅಂತೂ ತೋರಿಸ್ತಿದ್ದೀನಿ, ಇದು ಆಗ್ರಾ ರೈಲ್ವೆ ಸ್ಟೇಷನ್ ಇದು. ಇನ್ನು ಆಗ್ರಾದಿಂದ ದೆಹಲಿಗೆ ಹೋಗಬೇಕು. ಆಗ್ರಾ ಸ್ವಲ್ಪ ತಿರುಗಾಡ್ಕೊಂಡು ತಾಜ್ ಮಹಲ್ ನೋಡಿಕೊಂಡು ಆನಂತರ ದೆಹಲಿಗೆ ಹೋಗುವಂಥದ್ದು. ದೆಹಲಿಯಿಂದ ಅನಂತರ ಅಜ್ಮೀರ್ ಒಂದು ಟ್ರಿಪ್ ಇದೆ, ಆನಂತರ ಅಲ್ಲಿಂದ ಊರಿಗೆ. ಸುಮಾರು ಒಂದು ವಾರಗಳ ಕಾಲ ಇರುವಂತಹ ಒಂದು ಟ್ರಿಪ್ ಇದು. ಈ ಟ್ರಿಪ್ಪಲ್ಲಿ ನಾನು ಫ್ಯಾಮಿಲಿ ಜೊತೆ ಬಂದಿದ್ದೇನೆ. ಸುಮಾರು ಹದಿನಾಲ್ಕು ಜನ ನಾವು ನಮ್ಮ ಊರಿಂದ ಬಂದಿದ್ದೇವೆ. ಇವತ್ತು ಈ ಒಂದು ಟ್ರಿಪ್ಪಲ್ಲಿ ವೆಹಿಕಲ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಮಿಡ್ಲಲ್ಲಿ ಕೊಡ್ತೀನಿ, ದೆಹಲಿಯಿಂದ ವೆಹಿಕಲ್ ತಗೊಳ್ಳುವಂಥ ವಿಚಾರದ ಬಗ್ಗೆ. ಅದಕ್ಕಿಂತ ಮೊದಲು ಈ ಒಂದು ಟ್ರಿಪ್ಪಲ್ಲಿ ನಾವು ಯಾವ ರೀತಿ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೀವಿ, ಎಲ್ಲಿಂದ ಎಲ್ಲಿಗೆ ಹೋಗುವಂಥದ್ದು, ಯಾವ ರೀತಿ ನಮ್ಮ ಪ್ರಯಾಣ, ಯಾವಾಗ ಎಷ್ಟು ದಿನ ಬೇಕಾಗುತ್ತೆ, ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಲಾಂಗ್ ಹೋಗುವಂಥ ಏನಾದರೂ ಪ್ಲ್ಯಾನ್ ಇದ್ದರೆ, ದೆಹಲಿ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳುವಂಥ ನಂಬಿಕೆ ನನಗೆ. ಎಲ್ಲವನ್ನ ನಿಮ್ಮ ಜೊತೆ ಹಂಚ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ ನಾನು. ದೆಹಲಿಯಿಂದ ನಾವು ಅಂದರೆ ನಾವು ಊರಿಂದ ಟಿಕೆಟ್ ತಗೊಂಡಿರೋದು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಆಗ್ರಾಕ್ಕೆ. ದೆಹಲಿಗೆ ಹೋಗ್ಬೇಕು ಅಂತ ಫಸ್ಟ್ ಪ್ಲ್ಯಾನ್ ಇತ್ತು. ಬಟ್ ದೆಹಲಿಗೆ ತಗೊಂಡ್ರೆ ಅನಂತರ ನಮಗೆ ಪ್ಲ್ಯಾನ್ ಎಲ್ಲ ಉಲ್ಟಾ ಪಲ್ಟಾಗೋಯ್ತು. ಒಂದು ಸೈಡಿಂದ ಟಿಕೆಟ್ ಸಿಕ್ಕಿರಲಿಲ್ಲ, ರಿಟರ್ನ್ ಟಿಕೆಟ್ ನಾವು ಫಸ್ಟ್ ನೋಡಿರುವಂಥದ್ದು. ಅದಕ್ಕಾಗಿ ಇವಾಗ ನಾವು ಸ್ಟಾರ್ಟಿಂಗ್ ತಗೊಂಡಿರುವಂಥದ್ದು ಆಗ್ರಾಕ್ಕೆ. ನಮಗೆ ಮಂಗಳೂರಿಂದ ಸಂಜೆ ಅಂದರೆ ರಾತ್ರಿ ಒಂಬತ್ತುವರೆಗೆ ಟ್ರೈನ್ ಇದ್ದಿದ್ದು. ನಾವು ಒಂಬತ್ತುವರೆ ಟ್ರೈನಿಗೆ ಹತ್ತಿದ್ದೇವೆ ಮಂಗಳೂರಿಂದ. ಒನ್ ಡೇ ಫುಲ್ ಟ್ರೈನಲ್ಲೇ ಆಯಿತು. ಅಂದರೆ ನೆಕ್ಸ್ಟ್ ಡೇ ಸಾಯಂ ಅಂದರೆ ಎರಡು ರಾತ್ರಿ ಒಂದು ಹಗಲು ಟ್ರೈನಲ್ಲೇ ಆಗಿ ನೆಕ್ಸ್ಟ್ ಡೇ ಇವತ್ತು ಮಾರ್ನಿಂಗ್ ಹತ್ತು ಗಂಟೆಗೆ ನಾವಿಲ್ಲಿ ರೀಚ್ ಆಗಿದ್ದೀವಿ ಆಗ್ರಾಕ್ಕೆ. ಹತ್ತು ಗಂಟೆಗೆ ರೀಚ್ ಆದರೆ ಇನ್ನು ನೆಕ್ಸ್ಟ್ ಇಲ್ಲಿಂದ ನಾವು ತಾಜ್ ಮಹಲ್ ನೋಡಬೇಕು, ಮತ್ತು ಮಿನಿ ಫೋರ್ಟ್ ಇದೆ ಇಲ್ಲಿ, ಹಾಗೆ ಸ್ವಲ್ಪ ಎಲ್ಲ ಶಾಪಿಂಗ್ ಅದೆಲ್ಲ ಮಾಡಿಕೊಂಡು ಇಲ್ಲಿಂದ ಹೋಗಬೇಕು. ನಮಗೆ ಸುಮಾರು ಒಂದು ಲೆಕ್ಕಾಚಾರ ಹಾಕಬೇಕು ಅಂತ ಹೇಳಿದ್ರು ಸಾಯಂಕಾಲ ಇನ್ನು ಆರು ಗಂಟೆಗೆ ಇಲ್ಲಿಂದ ಟ್ರೈನ್ ಇರುವಂಥದ್ದು. ಈಗ ಹತ್ತು ಗಂಟೆಯಿಂದ ಆರು ಗಂಟೆವರೆಗೆ ಟೈಮ್ ಇದೆ. ಬಟ್ ನಾವು ಇಲ್ಲಿ ಬೇರೆ ಗಾಡಿನ ಹುಡ್ಕೊಂಡು ಹೋಗೋಣ ಅಂದ್ರೆ ಲಗೇಜ್ ಇದೆ ಸ್ವಲ್ಪ, ಫ್ಯಾಮಿಲಿ ಇದ್ದ ಕಾರಣ ಲಗೇಜ್ ತುಂಬಾನೇ ಹೆವಿ ಇದೆ. ಆದ ಕಾರಣ ನಾವೇನ್ ಮಾಡಿದ್ವಿ ಅಂದ್ರೆ ಇಲ್ಲಿಂದ ಒಂದು ರೂಮ್ ಬುಕ್ ಮಾಡ್ಕೊಂಡು ಆನಂತರ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಇಲ್ಲಿ ಟೂರಿಸ್ಟ್ ಕ್ಯಾಬ್ ಡ್ರೈವರ್ ಸಿಗ್ತಾರೆ, ಸಿಕ್ಕಿದ್ರು ಕೂಡ ಸಿಕ್ಕಿ ಮತ್ತೆ ಅವರ ರೇಟ್ ಅಂದ್ರೆ ಇಲ್ಲಿ ಫಿಕ್ಸ್. ನಾವು ಹೊರಗಡೆ ಬರ್ಬೇಕಂತ ಹೇಳಿದ್ರೆ ನಮ್ಮ ಪ್ಲಾನಿಂಗ್ ಅಲ್ಲಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾವು ಅವ್ರು ಹೇಳಿರುವಂತ ದುಡ್ಡು ಕೊಡ್ಲೇಬೇಕಾಗತ್ತೆ. ಹಾಗೆ ನಾವು ಇಲ್ಲಿ ಮಾತನಾಡಿದಾಗ ನಮಗೆ ಇಲ್ಲಿ ಒಂದು ಅಂದ್ರೆ ಟೋಟಲ್ ಐದು ಗಂಟೆ ಅವ್ರ ಟೈಮು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಎರ್ಟಿಗಾ ಕಾರು. ನಮ್ಗೆ ಹದಿನಾಲ್ಕು ಜನ ಇರೋ ಕಾರಣ ನಾವು ಎರಡು ಕಾರ್ನ ಬುಕ್ ಮಾಡ್ಕೊಂಡ್ವಿ. ಇವಾಗ ನಾವು ಇಲ್ಲಿಂದ ಇನ್ನು ಹೋಗ್ತೀವಿ ಆ ಕಾರಲ್ಲಿ. ಅಂದ್ರೆ ಸಾಯಂಕಾಲ ಆರು ಗಂಟೆಗೆ ನಮ್ಮನ್ನು ಇಲ್ಲಿ ರಿಟರ್ನ್ ಬಿಡ್ತಾರೆ. ತಾಜ್ ಮಹಲ್ ತಿರುಗಾಡ್ಕೊಂಡು ಇಲ್ಲಿ ಬರೋಕ್ಕಾಗತ್ತೆ. ನಮ್ಗೆ ಅದು ಲಾಭ ಅಂತ ಕೇಳಿದ್ರೆ ಲಾಭ ಅಂತ ಅನಿಸುತ್ತೆ. ಯಾಕಂದ್ರೆ ನಾವು ಲಗೇಜ್ ಇಡ್ಬೇಕಂದ್ರೆ ಒಂದು ರೂಮ್ ಮಾಡುವಂತ ಪ್ಲಾನ್ ಅಲ್ಲಿ ಇದ್ವಿ.
ಆ ಒಂದು ರೂಮ್ ಮಾಡ್ಬೇಕಂದ್ರೆ ಕಡಿಮೆ ಅಂದ್ರೆ ಒಂದು ಸಾವಿರ ರೂಪಾಯಿ ಕೊಡಲೇಬೇಕಾಗತ್ತೆ. ಅಷ್ಟರವರೆಗೆ ನಾವು ಈ ಲಗೇಜನ್ನು ಹೊತ್ಕೊಂಡು ಹೋಗ್ಬೇಕು, ಒಂದು ವಿಚಾರ. ಎರಡನೇದು ಅಂತ ಹೇಳಿದ್ರೆ ನಾವು ಆಟೋ ಮಾಡ್ಕೊಂಡು ಹೋಗ್ಬೇಕು. ಆಟೋ ಮಾಡ್ಬೇಕು ಅಂತ ಹೇಳಿದ್ರೆ ಆಟೋ ಚಾರ್ಜ್ ಎಕ್ಸ್ಟ್ರಾ ಹೋಗುತ್ತೆ, ವಾಪಸ್ ರಿಟರ್ನ್ ಬರುವಂಥ ಚಾರ್ಜ್. ಇದೆಲ್ಲ ನೋಡ್ಬೇಕಾದ್ರೆ ನಾವು ಒಂದು ಗಾಡಿ ತಗೊಂಡ್ರೆ ಅದು ಬೆಸ್ಟ್ ಅಂತ ನನ್ನ ಪರ್ಸನಲ್ ಒಪಿನಿಯನ್. ನಿಮ್ಮ ಒಪಿನಿಯನ್ ಹೇಗೆ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಒಂದು ವಿಚಾರ ಇದಾಯಿತು. ಎರಡನೇ ವಿಚಾರ, ಆನಂತರ ನಾವು ಇಲ್ಲಿಂದ ದೆಹಲಿಗೆ ಈಗ ಸಾಯಂಕಾಲ ಆರು ಗಂಟೆಗೆ ಟ್ರೈನ್ ಆದರೆ ರಾತ್ರಿ ಒಂಬತ್ತು ಗಂಟೆಗೆ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ಗೆ ದೆಹಲಿಯಲ್ಲಿ ನಾವು ಇಳಿತೀವಿ. ಅಲ್ಲಿ ಇಳಿದ್ರೆ ಅಲ್ಲಿ ಒಂದು ಫ್ಯಾಮಿಲಿ ಅವ್ರದ್ದೊಂದು ರೂಮ್ ಇದೆ. ಲಾಸ್ಟ್ ಟೈಮ್ ನಾವು ಒಂದು ವಕೀಲರು ಸುಪ್ರೀಂ ಕೋರ್ಟಲ್ಲಿ ಲಾಯರ್ ಅಂತ ಹೇಳುವಂಥ ಅವರು ಅವರ ರೂಮ್ ಇದೆ, ಅವರ ರೂಮಲ್ಲಿ ಸ್ಟೇ ಆಗ್ತೀವಿ ಇವತ್ತು. ನಾಳೆ ಮಾರ್ನಿಂಗ್ ಅಲ್ಲಿಂದ ದೆಹಲಿ ತಿರುಗಾಡ್ತೀವಿ. ಅಲ್ಲಿ ಕೂಡ ಅಷ್ಟೇ ಒಂದು ಟಿ ಟಿ ಬುಕ್ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ತಿರುಗಾಡ್ಬೇಕಂದ್ರೆ ಇಲ್ಲಾಂದ್ರೆ ಮತ್ತೆ ಅಲ್ಲಿ ಕೂಡ ವೆಹಿಕಲನ್ನು ಹುಡುಕುವಂಥ ತಲೆನೋವಾಗುತ್ತೆ ಅಂದ್ಕೊಂಡು ನಾವು ಟಿ ಟಿ ಬುಕ್ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಬುಕ್ ಮಾಡಿ ಆಗಿದೆ. ಅಲ್ಲಿ ಏಳು ಸಾವಿರ ರೂಪಾಯಿಗೆ ಟಿ ಟಿ ಸಿಕ್ಕಿದೆ ಫುಲ್ ಡೇ ತಿರುಗಾಡೋಕೆ. ಜನ ಜಾಸ್ತಿ ಇರೋ ಕಾರಣ ನಮಗೆ ಅದು ವರ್ತ್ ಅಂತ ಅನಿಸ್ತು. ಹಾಗೆ ಆನಂತರ ನಾವು ನಾಳೆ ರಾತ್ರಿ ಏಳುವರೆ ಗಂಟೆಗೆ ಅಲ್ಲಿಂದ ಡೆಲ್ಲಿ ಸಾರಾಯಿ ರೋಹಿಲ್ ಅಂತ ಹೇಳುವಂಥ ರೈಲ್ವೆ ಸ್ಟೇಷನ್ ಇಂದ ನಮಗೆ ಅಜ್ಮೀರ್ ಟಿಕೆಟ್ ಇದೆ. ನಾಡಿದ್ದು ರಾತ್ರಿ ಎರಡು ಗಂಟೆಗೆ ಅಲ್ಲಿ ತಲುಪ್ತೀವಿ ನಾವು. ಅಂದ್ರೆ ರಾತ್ರಿ ಏಳುವರೆ ಗಂಟೆಗೆ ಹೊರಟ್ರೆ ಬೆಳಿಗ್ಗೆ ಎರಡು ಗಂಟೆಗೆ ರೀಚ್ ಆಗುವಂಥದ್ದು. ಅಲ್ಲಿ ರೂಮ್ ಮಾಡಿಕೊಂಡು ನೆಕ್ಸ್ಟ್ ಡೇ ಒಂದು ದಿವಸ ಫುಲ್ ಫ್ರೀ ಇರುತ್ತೆ, ಒಂದು ರೆಸ್ಟ್ ತಗೊಂಡು ಆನಂತರ ನೆಕ್ಸ್ಟ್ ಅಂದರೆ ಶುಕ್ರವಾರ ಬೆಳಿಗ್ಗೆ ಹತ್ತು ಕಾಲಕ್ಕೆ ಅಲ್ಲಿಂದ ನಮಗೆ ಟ್ರೈನ್ ಇದೆ ಮಂಗಳೂರಿಗೆ. ಹಾಗೆ ಒಂದು ವಾರದ ಪ್ಲ್ಯಾನ್ ಇದು. ನಾವು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ರೆ ನಮ್ಮ ಟೈಮಿಂಗ್ಸ್ ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿಗೆ ಹೋಗೋದಿದ್ರು ಕೂಡ ಈ ಫ್ಯಾಮಿಲಿ ಹೋಗೋದಂತ ಆದರೆ ತುಂಬ ಪ್ರೀ ಪ್ಲ್ಯಾನ್ ಮಾಡುವಂಥ ಅವಶ್ಯಕತೆ ತುಂಬ ಇದೆ. ಯಾಕಂದರೆ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಫ್ಯಾಮಿಲಿನ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥದ್ದು. ಅದಕ್ಕಾಗಿ ಯಾವತ್ತು ನೀವೆಲ್ಲಾದರೂ ಫ್ಯಾಮಿಲಿ ಟ್ರಿಪ್ ಹೋಗುವಂಥ ಪ್ಲ್ಯಾನ್ ಇದ್ದರೆ ನೀವು ಆರಾಮವಾಗಿ ಇದನ್ನು ಹೋಗಿ ಅಂತ ಹೇಳ್ತಾ ಪ್ಲ್ಯಾನ್ ಮಾಡ್ಕೊಳ್ಳಿ, ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳಿ. ಬಟ್ ನಮಗೆ ಟಿಕೆಟ್ ತಗೋಬೇಕು ಅಂತ ಹೇಳಿದ್ರೆ ನಾವು ಎರಡು ತಿಂಗಳು ಮೊದಲೇ ಟಿಕೆಟ್ ತಗೊಂಡಿದ್ದೀವಿ. ಆದ ಕಾರಣ ನಮಗೆ ಟಿಕೆಟ್ ಎಲ್ಲ ಕನ್ಫರ್ಮ್ ಆಗ್ತಿತ್ತು. ಒಬ್ಬರ ಸೀಟ್ ಮಾತ್ರ ನಮಗೆ ಸಿಕ್ಕಿರ್ಲಿಲ್ಲ, ಯಾಕಂದ್ರೆ ಅವ್ರು ಲಾಸ್ಟ್ ಮಿನಿಟಲ್ಲಿ ನಮ್ಮ ಜೊತೆ ಹಾಕೊಂಡು ಇರೋದು. ಅವರಿಗೆ ನಾವು ತತ್ಕಾಲದಲ್ಲಿ ಟಿಕೆಟ್ ತಗೊಂಡ್ವಿ. ರೇಟು ಕೂಡ ಜಾಸ್ತಿ ಆಗುತ್ತೆ, ಬಟ್ ಅದೊಂಥರ ಎಕ್ಸ್ಟ್ರಾ ಟೈಮ್ ಅಂತ ಹೇಳ್ಬೋದು. ಅದಕ್ಕಾಗಿ ಏನಿದ್ರು ಕೂಡ ನೀವು ಟಿಕೆಟ್ ತಗೊಳ್ಳೋಂತ ಇದ್ರೆ ಎರಡು ತಿಂಗಳು ಮೊದಲೇ ನೀವು ಆರಾಮಾಗಿ ಟಿಕೆಟ್ ತಗೊಳ್ಳಿ. ಪ್ಲ್ಯಾನ್ ಮಾಡೋದಿದ್ರು ಕೂಡ ನೀವು ಆರಾಮವಾಗಿ ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ನೋಡಿ, ಇನ್ನೊಂದು ನಮ್ಮ ಟ್ರೈನ್ ಹೋಯ್ತಷ್ಟೇ, ತ್ರಿವಾನಂದ ತ್ರಿವೇಂದ್ರಮ್ ಇಂದ ಏನು ದೆಹಲಿಗೆ ಹೋಗುವಂಥ ಟ್ರೈನ್ ನಾವು ಬಂದಿರೋದು. ಇವಾಗ ತ್ರಿವೇಂದ್ರಮ್ ಟು ನ್ಯೂ ಡೆಲ್ಲಿಗೆ ಸೆಕೆಂಡ್ ಟ್ರೈನ್ ಬರ್ತಾ ಇದೆ. ಒಂದು ಟ್ರೈನ್ ಬಂದು ಹತ್ತು ನಿಮಿಷ ಆಗ್ತಿರೋದಷ್ಟೇ. ಇವಾಗ ಹತ್ತು ನಿಮಿಷದಲ್ಲಿ ಇನ್ನೊಂದು ಎರಡನೇ ಟ್ರೈನ್ ಬರ್ತಾ ಇದೆ. ಇವಿಷ್ಟು ವಿಚಾರಗಳು. ಇನ್ನು ವೆಹಿಕಲ್ನ ವಿಚಾರಕ್ಕೆ ಬರ್ತೀನಿ. ದೆಹಲಿಯಿಂದ ಕಾರನ್ನ ತಗೊಳ್ಳುವಂಥದ್ದು ಲಾಭವ ಅಂತ ಕೆಲವಂತಹ ವಿಷಯ ಇವಾಗ ಬರ್ತಾ ಇದೆ. ಯಾಕಂದ್ರೆ ಕಳೆದ ಕೆಲವು ಸಮಯಗಳಿಂದ ಜಿ ಎಸ್ ಟಿಯಲ್ಲಿ ಕಡಿತ ಆಯಿತು. ಈ ಜಿ ಎಸ್ ಟಿ ಕಡಿತ ಆದ ಕಾರಣ ನಮಗೆ ತುಂಬಾ ಅಂದ್ರೆ ತುಂಬಾ ಲಾಭ ಅಂತ ಅನಿಸ್ತಾ ಇದೆ. ಆದ ಕಾರಣ ನಾವು ದೆಹಲಿಯಿಂದ ಕಾರನ್ನ ತಗೊಂಡ್ಬರುವಂತ ಅವಶ್ಯಕತೆ ಇಲ್ಲ ಅಂತ ಈಗ ಸದ್ಯದ ಮಟ್ಟಿಗೆ. ಆ ನಮ್ಮ ಊರಲ್ಲಿ ಕೂಡ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳಿಗೆ ತುಂಬಾ ರೇಟ್ ಕಡಿಮೆ ಆಗಿದೆ. ಆದ ಕಾರಣ ಆರಾಮವಾಗಿ ನಮ್ಮ ಊರಿಂದನೇ ವೆಹಿಕಲ್ನ ಪರ್ಚೇಸ್ ಮಾಡೋದು ಬೆಟರ್ ಅಂತ ನನ್ನ ಪರ್ಸನಲ್ ಒಪಿನಿಯನ್. ಕೆಲವೊಂದು ವೆಹಿಕಲ್ಗಳಿಗೆ ರೇಟ್ ತುಂಬಾನೇ ಕಡಿಮೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ ದೆಹಲಿಯಲ್ಲಿ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ಊರಿಂದನೇ ತಗೊಳ್ಳುವಂಥದ್ದು ಬೆಸ್ಟ್ ಅಂತ ನನ್ನ ಪರ್ಸನಲ್ ಒಪಿನಿಯನ್. ನೀವೇನಾದ್ರೂ ದೆಹಲಿಯ ಕಾರನ್ನ ನೋಡ್ತಾ ಇದ್ರೆ ಸ್ವಲ್ಪ ದಿನಗಳ ಮಟ್ಟಿಗೆ ನಮ್ಮ ಊರಿಂದನೇ ವೆಹಿಕಲನ್ನು ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡಿ. ಊರಲ್ಲೇ ರೇಟ್ ಕಡಿಮೆಗೆ ವೆಹಿಕಲ್ಗಳು ಸಿಗತ್ತಾ ಅಂತ ಹೇಳೋದನ್ನು ನೋಡಿ. ಯಾಕಂದರೆ ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ ಒಬ್ರು ನನಗೆ ಕಾಲ್ ಮಾಡಿದ್ರು, ಒಂದು ಲಕ್ಸುರಿ ವೆಹಿಕಲ್ ಬೇಕು, X U seven double ನೋಡ್ತಾ ಇದ್ರು ಅವರು. ದೆಹಲಿಯ ಬಗ್ಗೆ ಕೇಳಿದ್ರು. ನಾನು ಹೇಳಿದೆ ಕೇರಳದಿಂದ ಒಂದ್ಸಲ ನೋಡ್ಕೊಂಡು ಹೋಗಿ. ಕೇರಳದಲ್ಲಿ ನೋಡ್ಬೇಕಾದ್ರೆ ದೆಹಲಿಯಿಂದ ಕೇರಳಕ್ಕೆ ಏನು ಡಿಫ್ರೆನ್ಸ್ ಇರಲಿಲ್ಲ, ಸೇಮ್ ವ್ಯಾಲ್ಯೂನಲ್ಲಿ ಸಿಕ್ಕಿತ್ತು. ಆದರೆ ನಮ್ಮೂರಲ್ಲಿ ರೇಟ್ ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಆದರೆ ದೆಹಲಿಯಿಂದ ಕಂಪೇರ್ ಮಾಡ್ಬೇಕಂದ್ರೆ ತುಂಬ ರೇಟ್ ಕಡಿಮೆಗೆ ದೆಹಲಿಯ ಮತ್ತು ಕೇರಳದ ರೇಟ್ ಆಲ್ಮೋಸ್ಟ್ ಸಿಮಿಲರ್ ಇತ್ತು. ಆದ ಕಾರಣ ಅವರು ಕೇರಳದಿಂದನೇ ಪರ್ಚೇಸ್ ಮಾಡ್ತೀನಿ ಅಂತ ಕೂಡ ಹೇಳಿದರು. ಇದು ನನ್ನ ಪರ್ಸನಲ್ ಒಪಿನಿಯನ್. ನೀವೇನಾದರೂ ವೆಹಿಕಲ್ನ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದ್ದರೆ ನೀವು ನೇರವಾಗಿ ಇಲ್ಲಿಂದನೇ ತಗೊಳ್ಳಿ, ದೆಹಲಿಗೆ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದು. ನಾನು ಮತ್ತೆ ಕೆಲವರಿಗೆ ದೆಹಲಿಯ ಕಾರೇ ಬೇಕು ಅಂತ ಹೇಳುವಂಥ ಆಸೆ ಕೂಡ ಇರುತ್ತೆ. ದೆಹಲಿಯ ಕಾರಿನ ಬಗ್ಗೆ ನಾವು ಹಲವು ವಿಡಿಯೋಗಳನ್ನು ಹಾಕಿದ್ದೆ ಈ ಹಿಂದೆ ಕೂಡ. ಆದರೆ ಅಲ್ಲ, ನಾನು ಇನ್ನೂ ಕೂಡ ಹೇಳೋದಷ್ಟೇ, ನಾನು ಹೋದ್ರೆ ನಾನು ಕೂಡ ಟ್ರೈ ಮಾಡ್ತೀನಿ, ದೆಹಲಿಯಿಂದಾನೇ ಕಾರ್ ತಗೊಳ್ಳೋಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ದೆಹಲಿಯಲ್ಲಿ ಕಾರನ್ನ ಸಿಗತ್ತೆ, ಸಿಗೋದಿಲ್ಲ ಅಂತ ಹೇಳೋದಿಲ್ಲ, ಹುಡುಕ್ಬೇಕು. ಆದ್ರೆ ಮಾರ್ಕೆಟ್ ತುಂಬಾ ವೈಡ್ ಆಗಿದೆ ದೆಹಲಿ ಮಾರ್ಕೆಟ್. ಈಗ ನಮ್ಮ ಊರಲ್ಲಿ ಕೂಡ ರೇಟ್ ಕಡಿಮೆಗೆ ಸಿಗೋ ಕಾರಣ ನಮ್ಮ ಊರಿಂದ ಕೂಡ ತಗೊಳ್ಬೋದು ಅಂತ ಹೇಳುವಂಥದ್ದು ನನ್ನ ಪರ್ಸನಲ್ ಒಪಿನಿಯನ್. ನಿಮ್ಮ ಒಪಿನಿಯನ್ ಹೇಳೋ ಹೇಗಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ನೀವೇನಾದ್ರೂ ಈ ರೀತಿ ಲಾಂಗ್ ಹೋಗುವಂತ ಪ್ಲಾನ್ ಇದ್ರೆ ಆರಾಮವಾಗಿ ಟ್ರೈನಲ್ಲೇ ಟಿಕೆಟ್ ಬುಕ್ ಮಾಡುವಂಥದ್ದು ಬೆಟರು. ಇನ್ನು ಊಟದ ವಿಚಾರದಲ್ಲಿ ನಾನು ಈ ಹಿಂದೆ ಕೂಡ ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದೆ. ಬಟ್ ನಾವು ಕೂಡ ಅಷ್ಟೇ ಲಾಂಗ್ ಜರ್ನಿನಲ್ಲಿ ನಾವು ಆದಷ್ಟು ಸಿಂಪಲ್ ಆಗಿರುವಂಥ ಊಟವನ್ನೇ ಇದು ಮಾಡುವಂಥದ್ದು ಬೆಸ್ಟ್ ಅಂತ ಹೇಳ್ತೀನಿ. ತುಂಬಾ ಎಕ್ಸ್ಟ್ರಾ ಅಂದ್ರೆ ಮನೆಯಿಂದ ಸ್ವಲ್ಪ ಒಂದು ಹೊತ್ತು ಎರಡು ಹೊತ್ತಿಗೆಲ್ಲ ಮನೆಯಿಂದ ತಗೊಂಡ್ಬರ್ಬೋದು, ಇನ್ನು ಉಳಿದಂತೆ ನೀವು ಮನೆಯಿಂದ ತಗೊಬರುವಂಥ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ.